Welcome to Chikki Chintana.
Shirdi Saibaba ಟೆಂಪಲಿಂದ 5 minutes ದೂರದಲ್ಲಿ ಸಾಯಿ ತೀರ್ಥ ಪಾರ್ಕ್ ಸಿಗುತ್ತೆ. ವಾಕಬಲ್ ಇದೆ. ಎಂಟ್ರೆನ್ಸ್ ಟಿಕೆಟ್ ತಗೋಬೇಕು. ಸ್ವಲ್ಪ ಎಕ್ಸ್ಪೆನ್ಸಿವ್ ಅನ್ಸಿದ್ರು ವರ್ತ್ ಹೋಗೋದು. ಸಾಯಿಬಾಬಾ ರಿಲೇಟೆಡ್ ಶೋಸ್ ಇರುತ್ತೆ. ಸಾಯಿಬಾಬಾ ಅವರ ಜೀವನ ಚರಿತ್ರೆ, ಸಾಯಿಬಾಬಾ ಅವರ ಲೈಫ್ ಲೆಸನ್ಸ್, 5D shows ಕೂಡ ಅವೈಲಬಲ್ ಇದೆ. ಟು ಬಿ ಫ್ರ್ಯಾಂಕ್, ವಿಸಿಟ್ ಮಾಡೋದು ತುಂಬ ವರ್ತ್ ಇದೆ. ಎಂಜಾಯ್ ಮಾಡ್ತೀರಾ. ನಿಮಗೆ ಊಟ ಕೂಡ ಅವೈಲಬಲ್ ಇರುತ್ತೆ ಇನ್ಸೈಡ್, ಬಟ್ ನೀವು ಎಕ್ಸ್ಟ್ರಾ ಪೇ ಮಾಡಬೇಕು. ಟಿಕೆಟಲ್ಲಿ ಇನ್ಕ್ಲೂಡ್ ಆಗಿರೋದಿಲ್ಲ. ತೀರ್ಥಯಾತ್ರಾ ಶೋ ಬಂದು ಇಲ್ಲಿ ಟ್ರೈನಲ್ಲಿ ಕರ್ಕೊಂಡು ಹೋಗ್ತಾರೆ, ಬಟ್ ನಾವೇ ವಿಸಿಟ್ ಮಾಡಿದ್ದೀವಿ ಟೆಂಪಲ್ಗೆ ಅನ್ನೋ ಥರ ಫೀಲ್ ಬರುತ್ತೆ. ಮಾಲಿಕ್ ಶೋ ಸಾಯಿಬಾಬಾ ಅವರ ಜೀವನ ಪಾಠಗಳನ್ನು ತಿಳಿಸುತ್ತದೆ. ಲಂಕಾ ದಹನ್ ಬಂದು 5D show. ನಮ್ಮ ಹನುಮಾನ್ಜಿ ಲಂಕಾ ದಹನ್ ಮಾಡ್ತಿದ್ರೆ ಅದನ್ನು ನಾವು ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ದ್ವಾರಕಾಮಾಯಿ ಒಂದು ಪುಣ್ಯ ಸ್ಥಳ. ಸಾಯಿಬಾಬಾ ಅವರ ಸಮಾಧಿ ಇದೆ ಅಲ್ಲಿ, ಮತ್ತು ಜೀವನ ಚರಿತ್ರೆ ಕೂಡ ಇದೆ. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡಿ. Thank you.